ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ಸರ್, ಕಳೆದ ಸಂಚಿಕೆಯಲ್ಲಿ ನೀವು ಸರ್ವಜ್ಞಮೂರ್ತಿ ಸಿನಿಮಾದ ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರಗಳು ಹೇಳಿದ್ರಿ. ಅದೇ ರೀತಿ ಅಣ್ಣ ಅವರ ಬೇರೆ ಯಾವುದಾನ ಕೆಲವು ಸಿನಿಮಾಗಳ ಬಗ್ಗೆ ಈ ಥರ ಮಾಹಿತಿ ಇದೆಯಾ?
ಇದೆ ಸರ್, ಇದೆ.
ಅಂದರೆ ಮೇಕಿಂಗ್ ಯಾವ ರೀತಿ ಆಯಿತು ಅಂತ.
ರಾಮಾಯಣ ಯುದ್ಧ ಇದೆ, ಸತ್ಯಶಕ್ತಿ ಇದೆ, ನಾಂದಿ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಇವತ್ತು ರಾಮಾಯಣ ಯುದ್ಧ ಮಾಡೋಣ, ಯಾಕಂದರೆ Rajkumar ಐವತ್ತನೇ ಸಿನಿಮಾ ಅವ್ರು ತುಂಬ ಇಷ್ಟಪಟ್ಟ ಪಾತ್ರ.
ಆಗಲಿ ಸರ್. ಅಂದರೆ ಅಣ್ಣ ಅವರ ಐವತ್ತನೇ ಸಿನಿಮಾ ಪ್ಲಸ್ ನಮ್ಮ ಸಂಗೀತ ನಿರ್ದೇಶಕ ಸತ್ಯಂ ಅವರ ಮೊದಲನೇ ಚಿತ್ರ.
ಮೊದಲನೇ ಚಿತ್ರ ಗೀತಾಪ್ರಿಯ ಮೊದಲನೇ ಚಿತ್ರ ಮಾಡೋಣ ಸರ್.
ಹೌದು, ಆಗಲಿ ಸರ್.
ಇವಾಗ ಒಂದು ಈ ಸಂಚಿಕೆ ಆರಂಭ ಮಾಡೋಕೆ ಮುಂಚೆ ಒಂದು ಮುಖ್ಯ ಹೆಡ್ಲೈನ್ಸ್ ಅಂತ ಕೊಡ್ತಾರಲ್ಲ, ಆ ಥರ ಕೊಡ್ತೀನಿ.
ಹಾಂ, ಹೆಡ್ಲೈನ್ಸ್. ಓಕೆ.
ಒಬ್ಬ ನಟನ ಜೀವಿತಾವಧಿಯ ಆಸೆಯ ಪಾತ್ರ ನಿರ್ವಹಣೆ, ಅದಕ್ಕಾಗಿ ಆ ನಟ ಮತ್ತೊಂದು ಪಾತ್ರವನ್ನು ಬಿಟ್ಟ, ಅದು ಇಷ್ಟವಾದ ಪಾತ್ರನೇ.
ಹ್ಞೂ ಹ್ಞೂ ಓಕೆ.
ಆ ಪಾತ್ರ ಯಾರು ಬಿಟ್ಟ? ಮತ್ತೊಬ್ಬ ನಟನಿಗೆ ಬಿಟ್ಟ. ಆ ನಟ ಯಾರು? ಅವರ ಸಮಕಾಲೀನ.
ಹ್ಞೂ
Rajkumar ಅವರು ಬೇರೆ ನಟನ ತುಳಿತಾರೆ, ಬೇರೆಯವ್ರು ಬರೋಕ್ಕೆ ಮುಂದೆ ಬರೋಕ್ಕೆ ಬಿಡಲ್ಲ ಅಂತ ಯಾರು ಆರೋಪ ಮಾಡ್ತಾರೆ ಅವರಿಗೆ ಇಲ್ಲಿದೆ ಉತ್ತರ.
ಹ್ಞೂ
ಇವರೇ ಆ ನಟನ ಹೆಸರನ್ನು ಹೇಳ್ತಾರೆ. ಹೊಸದಾಗಿ ಸಿನಿಮಾದಲ್ಲಿ ಇವ್ರ ಪಾತ್ರದಿಂದ ಆ ಪಾತ್ರನ ಎತ್ತಿ ಕಾಣುತ್ತೆ ಆಂಜನೇಯನ ಪಾತ್ರ. ಅದನ್ನು ಉದಯ್ ಕುಮಾರ್ ಬಿಟ್ಕೊಟ್ರು Rajkumar.
ಓಕೆ.
ಇದು ಆಮೇಲೆ ಆ ನಿರ್ಮಾಪಕ ಒಂಥರ ಸವಾಲು ತಗೊಂಡು ಚಿತ್ರರಂಗದಲ್ಲಿ ಇನ್ನೂ ಸಹಾಯಕ ಸಂಗೀತ ನಿರ್ದೇಶಕನಾಗಿದ್ದವನಿಗೆ ಒಂದು ಜವಾಬ್ದಾರಿ ಕೆಲಸ ಕೊಟ್ಟರು.
ಹ್ಞೂ ಹ್ಞೂ
ಸತ್ಯಂ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹೌದು.
ಗೀತಪ್ರಿಯ ಆ ಕಾಲದಲ್ಲಿ ಕಣಕಾಲ್ ಪ್ರಭಾಕರ್ ಶಾಸ್ತ್ರಿ ಎಲ್ಲ ಇದ್ದರು.
ಹ್ಞೂ
ಅಂಥವ್ರು ಸಾಹಿತ್ಯ ಕೊಡದೆ ಸಿನಿಮಾದಲ್ಲಿ ಏನೂ ಕೃಷಿ ಮಾಡದಿರೋ ಗೀತಪ್ರಿಯನ ಸಾಹಿತ್ಯ ಕೊಡ್ತಾರೆ.
ಹೌದು,
ಇವೆಲ್ಲ ಈ ಸಿನಿಮಾದ ಒಂದು ವಿಶೇಷ ಸಹ ಹೇಳೋಣ.
ಖಂಡಿತ.
ಈ ಸಿನಿಮಾದ ನಿರ್ಮಾಪಕರು ಎಮ್ ಎಸ್ ನಾಯಕ್ ಅಂತ, ಮೂಲತಃ ದಕ್ಷಿಣ ಕನ್ನಡದವರು.
ಎಮ್ ಎಸ್ ನಾಯಕ್ ಗೊತ್ತು.
ಆದರೆ ಅವರು ಮದ್ರಾಸ್ನಲ್ಲಿ ಮತ್ತು ಆಂಧ್ರದಲ್ಲಿ ವ್ಯಾಪಾರ ಇತ್ತು. ಅವರೊಂದು ಹೋಟ್ಲ್ ನಡೆಸ್ತಾಯಿದ್ರು. ಆ ಹೋಟ್ಲಿಗೆ ಸಿನಿಮಾ ರಂಗದ ನಟ ನಟಿಯರು ಬಂದು ಇಳ್ಕೊಳ್ಳೋರು ಶೂಟಿಂಗ್ ಟೈಮಲ್ಲಿ. ಅವರಿಗೆ ಸ್ವಲ್ಪ ಸಿನಿಮಾದ ಮೇಲೆ ಆಸಕ್ತಿ ಬಂತು. ಅವ್ರು ಸಿನಿಮಾ ತೆಗಿಲಿಲ್ಲ, ಫಸ್ಟ್ ಫೈನಾನ್ಸ್ ಮಾಡಿದ್ರು. ಆಮೇಲೆ ಅವ್ರು ಸಿನಿಮಾ ಮಾಡಬೇಕು ಅಂತ ಆಸೆ ಆದಾಗ ಹಿಂದಿ ಫಿಲಮ್ ಮಾಡಿದ್ರು. ಅದಕ್ಕೆ ದಕ್ಷಿಣ ಕನ್ನಡದವರು ಬಾಂಬೆಗೆ ಸ್ವಲ್ಪ ಅಟ್ಯಾಚ್ಮೆಂಟ್ ಇತ್ತು. ಧರ್ಮೇಂದ್ರನ ಹಾಕೊಂಡು ಒಂದು ಸಿನಿಮಾ ಮಾಡಿದ್ರು. ಧರ್ಮೇಂದ್ರ ಹೊಸ ಹೀರೋ ಆ ಕಾಲಕ್ಕೆ, ಫಿಲಮ್ ಫೇಲ್ಯೂರ್ ಆಗೋಯ್ತು.
ಹ್ಞೂ ಹ್ಞೂ
ಅವ್ರು ಸಿನಿಮಾ ಬಿಟ್ಬಿಟ್ರು. ಮತ್ತೆ ಬಂದಾಗ ಮತ್ತೆ ಸಿನಿಮಾ ಮಾಡಬೇಕು ಅಂದಾಗ ಅವರಿಗೆ ಪೌರಾಣಿಕ ಚಿತ್ರಗಳ ಬಗ್ಗೆ ಒಲವು ಜಾಸ್ತಿ. ಅದು ರಾಮಾಂಜನೇಯ ಯುದ್ಧ, ಲವಕುಶ, ಪಾದುಕಾ ಪಟ್ಟಾಭಿಷೇಕ, ಈ ಥರ ಕಥೆ ಮಾಡಬೇಕಂತ ಆಸೆ. ಅವರು ಅಂದ್ಕೊಂಡ್ರು ಎರಡು ಭಾಷೆಯಲ್ಲಿ ಮಾಡೋಣ, ಅವಾಗ ಬಜೆಟ್ ಅಡ್ಜಸ್ಟ್ ಆಗುತ್ತೆ, ಒಂದು ಕಡೆ ಚೆನ್ನಾಗಿ ಓಡಿದಿದ್ರೆ ಇನ್ನೊಂದು ಕಡೆ ಅಡ್ಜಸ್ಟ್ ಆಗುತ್ತೆ ಅಂತ ತೆಲುಗು ಕನ್ನಡದಲ್ಲಿ ಮಾಡೋಣ ಅಂತ ಮಾಡಿದ್ರು. ರಾಮಾಂಜನೇಯ ಯುದ್ಧ ಕತೆ ಆಯ್ಕೆ ಮಾಡಿಕೊಂಡ್ರು. ಯಾಕಂದರೆ ಲವಕುಶ ಮಾಡಬೇಕು ಅಂತ ಇದ್ದರು. ಆಗಾಗಲೇ ಎನ್ ಟಿ ರಾಮರಾವ್ ಕಲರ್ನಲ್ಲಿ ಲವಕುಶ ಬರ್ತಾಯಿತ್ತು. ಅವ್ರಿಗೆ ಗೊತ್ತಿತ್ತು ಆ ಲವಕುಶ ಬಂದರೆ ಈ ಲವಕುಶ ಜನ ನೋಡಲ್ಲ, ಯಾಕಂದರೆ ಇನ್ನೂ ಕನ್ನಡ ಅಭಿಮಾನ ಇರಲಿಲ್ಲ ಜನಗಳಿಗೆ. ಪಾದುಕಾ ಪಟ್ಟಾಭಿಷೇಕ ಮಾಡೋಣ ಅಂದ್ಕೊಂಡ್ರು. ಅದರಲ್ಲಿ ಬೇಡ, ಶ್ರೀರಾಮಾಂಜನೇಯ ಯುದ್ಧ ಅಂತ ಹೊಸ ಥರ ಜನಕ್ಕೆ ಕೂತವ್ರ, ರಾಮನಿಗೂ ಆಂಜನೇಯ ಯುದ್ಧನ, ನಾವು ಚಿಕ್ಕ ಕಾಲದಲ್ಲಿ ಅದೇ ಹೇಳಿದ್ದು, ಅವರಿಬ್ಬರಿಗೂ ಯುದ್ಧನ, ಇದು ಸುಳ್ಳು ಕತೆ, ಆಂಜನೇಯ ರಾಮನ್ ಬೈಯೋದುಂಟ, ಯುದ್ಧ ಮಾಡೋದುಂಟ ಅಂತ ಜನ ಅಂತ ಕುತೂಹಲಕ್ಕೆ ಸಿನಿಮಾ ನೋಡೋರು.
ಹ್ಞೂ ಹೌದೌದು ಹೌದು.
ಮಾಡಿದಾಗ ಎರಡು ಭಾಷೆಲಿ ಮಾಡಬೇಕು ಅಂದ್ಕೊಂಡು ಎನ್ ಟಿ ರಾಮನ ಕೇಳಿದ್ರು ರಾಮನ ಪಾತ್ರಕ್ಕೆ, ಅವ್ರು ಒಪ್ಕೊಂಡ್ರು.
ಹ್ಞೂ
Raj Kumar ಜೊತೆ ಮಾಡೋಕ್ಕೆ ನಂಗೆ ಆಸೆ, ಅವನು ನನ್ನ ತಮ್ಮ, ತೆಲುಗಿಗೆ ಬರೋಲ್ಲ ಅಂತಾನೆ, ನಾನೇ ಕನ್ನಡಕ್ಕೆ ಬರ್ತೀನಿ ಪರವಾಗಿಲ್ಲ, ನನಗೆ ನೀವು ಕನ್ನಡದಲ್ಲಿ Rajkumar ಏನು ಸಂಭಾವನೆ ಕೊಡ್ತೀರೋ ಅದನ್ನೇ ಕೊಡಿ, ನಂಗೆ ಜಾಸ್ತಿ ಕೊಡಬೇಡಿ, ಕೊಟ್ಟರೆ ನೀವು ಆ ನಟನಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ
ಸರಿ, ಇವರು ಎಮ್ ಎಸ್ ನಾಯಕ್ ಬಂದರು. ಎಲ್ಲ ಬಜೆಟಲ್ಲಿ ಹಾಕೊಂಡು ನೋಡಿದ್ರೆ ಬಜೆಟ್ ತುಂಬ ಆಗೋಯ್ತು, ಎರಡು ಭಾಷೆ ತೆಗಿಯೋಕ್ಕಾಗಲ್ಲ, ಯಾಕಂದರೆ ತುಂಬ ಅದ್ದೂರಿತನ ಬೇಕು.
ಹ್ಞೂ
ಅವರು ಎಮ್ ಎಸ್ ನಾಯಕ್ ಹೇಗೆ ಅಂದರೆ ಸಾಲ ಮಾಡೋರಲ್ಲ, ಸಾಲ ಕೊಡೋರು. ಏನು ದುಡ್ಡಿದ್ರೆ ಅದ್ರಲ್ಲಿ ಸಿನಿಮಾ ತೆಗಿಬೇಕು ಅಂದ್ಬಿಟ್ಟು ಏನು ಮಾಡಿದ್ರು, ತೆಲುಗು ಡ್ರಾಪ್ ಮಾಡಿದ್ರು, ಬರೀ ಕನ್ನಡದಲ್ಲಿ ಮಾಡಬೇಕು ಅಂತಾಯಿತು. Raj Kumar ಹತ್ರ ಬಂದರು, ರಾಮಾಂಜನೇಯ ಅಂತ ಸಿನಿಮಾ ತೆಗಿತಾನೆ, ಎರಡು ಪಾತ್ರ ಇದೆ, ರಾಮ ಆಂಜನೇಯ, ನೀವು ಯಾವ್ದು ಮಾಡ್ತೀರಂತ ಇಟ್ಟರು. ಈ ಚಿಕ್ಕ ಮಕ್ಕಳು ಚಾಕ್ಲೇಟ್, ಇವಾಗ ಬಿಸ್ಕತ್ತು ಚಾಕ್ಲೇಟ್ ಇಟ್ಟು ಚಾಕ್ಲೇಟ್ ಇಟ್ಕೊಳ್ಳೋಂಗೆ Raj Kumar ತಕ್ಷಣ ರಾಮನ ಪಾತ್ರ ಇಟ್ಕೊಂಡ್ಬಿಡ್ತಾರೆ, ಅಷ್ಟು ಆಸೆ ಅವ್ರಿಗೆ. ಇಲ್ಲ, ನೀವು ಆಂಜನೇಯ ಪಾತ್ರ ತುಂಬ ಚೆನ್ನಾಗಿ ಮಾಡ್ತೀರಂತ ಕೇಳ್ಪಟ್ಟಿದ್ದೀನಿ, ಆಂಜನೇಯ ಪಾತ್ರ ಮಾಡಿ ಅಂದಾಗ, ಇಲ್ಲ ನನಗೆ ಆಂಜ ರಾಮನ ಪಾತ್ರ ತುಂಬ ಇಷ್ಟ, ನನಗೆ ಕೊರಗಾಗಿದೆ, ನನಗೆ ದಯವಿಟ್ಟು ಈ ಪಾತ್ರನೇ ಕೊಡಿ. ಎಮ್ ಎಸ್ ನಾಯಕ್ ಹೇಳ್ತಾರೆ. ಆಗ ಸತ್ಯಶಕ್ತಿ ತಯಾರಾಗ್ತಾ ಇರುತ್ತೆ. ನಾನು ನಿಮ್ಮ ರಶಸ್ಸೆಲ್ಲ ನೋಡಿದ್ದೀನಿ, ಬಿ ಪಾತ್ರದಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದೀರ, ನೀವೇ ವಿರೂಪಾಕ್ಷ ರಕ್ತಾಕ್ಷ, ನೀವೇ ರಾಮಾಂಜನೇಯ ಎರಡೂ ಮಾಡಿಬಿಡಿ ಅಂದ್ರಂತೆ.
ಹ್ಞೂ
Raj Kumar ಅಂದ್ರು, ಬೇಡ ಬೇಡ, ನನಗೆ ಈ ಪಾತ್ರದಲ್ಲಿ ಲೀನವಾಗಬೇಕು, ನಾನು ಎಲ್ಲೋ ಒಂದು ಕಡೆ ರಾಮನ ಪಾತ್ರದಲ್ಲಿ ಆಂಜನೇಯ ಬಂದುಬಿಟ್ರೆ ಕಷ್ಟ, ನಮ್ಮ ಮೂಡ್ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ, ಅವತ್ತಿನ ದಿನ ಮೂಡ ರಾಮ ತುಂಬ ಸೌಮ್ಯವಾಗಿರಬೇಕು, ಆಂಜನೇಯ ಥರ ಆಗ್ಬಿಟ್ರೆ ಕಷ್ಟ, ಆಂಜನೇಯ ಸ್ವಲ್ಪ ಚೇಷ್ಟೆ, ಆ ಥರ ಬಂದುಬಿಟ್ರೆ ಕಷ್ಟ, ಬೇಡ, ನಾನು ರಾಮನ ಪಾತ್ರನೇ ಕೊಡಿ. ಮತ್ತು ಉದಯ ಆಂಜನೇಯ ಪಾತ್ರಕ್ಕೆ ಏನು ಮಾಡೋಣ ಅಂದರೆ, ಅಯ್ಯೋ ನನಗಿನ್ನ ಒಳ್ಳೆ ನಟ ಇದ್ದಾನೆ ಉದಯ್ ಕುಮಾರು, ತುಂಬ ಚೆನ್ನಾಗಿ ಮಾಡ್ತಾನೆ ಅಂತೇಳಿ ಉದಯ್ ಕುಮಾರ್ ಹೆಸರಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾಯಕಿ, ಆಗ ಎಮ್ ಎಸ್ ನಾಯಕ್ ತೆಲುಗು ಆಂಧ್ರದಲ್ಲಿ ಇದ್ದವರಲ್ವ, ಅವ್ರಿಗೆ ಸ್ವಲ್ಪ ಕೃಷ್ಣಕುಮಾರಿ ಪರಿಚಯ ಇರುತ್ತೆ.
ಹ್ಞೂ
ಸೀತಾದೇವಿ ಪಾತ್ರಕ್ಕೆ ಅವ್ರು ಚೆನ್ನಾಗಿರುತ್ತೆ ಅಂತ ಅವ್ರಿಗನ್ಸುತ್ತೆ. ಸರಿ, ಮ್ಯಾನೇಜರ್ನ ಕರೆದು ನೀನು ಕೃಷ್ಣಕುಮಾರಿ ಅವ್ರನ್ನ ಬುಕ್ ಮಾಡ್ಕೊಂಬ ಅಂತ ಕಳಿಸ್ತಾರೆ. ಆ ಮ್ಯಾನೇಜರು ಇಲ್ಲೊಬ್ಬ ಹೀರೋಯಿನ್ ಇದ್ದರು, ಅವ್ರ ಹೆಸರು ಹೇಳೋದು ಬೇಡ, ಜನ ಗಲಾಟೆ ಮಾಡ್ತಾರೆ. ಆ ಹೀರೋಯಿನ್ಗೆ ಚಾನ್ಸ್ ಕೊಡಿಸ್ಬೇಕು ಅಂತ ಏನು ಮಾಡ್ತಾನೆ ಅವನು, ಕೃಷ್ಣಕುಮಾರಿ ಮೀಟೇ ಮಾಡಲ್ಲ.
ಹ್ಞೂ
ಸರ್ ಹೋಗಿದ್ದೆ, ಅವ್ರು ತುಂಬ ಬ್ಯುಸಿ ಇದ್ದಾರಂತೆ, ಮಾಡೋಕ್ಕಾಗಲ್ಲಂತೆ.
ಸುಳ್ಳು.
ಆ ಕೃಷ್ಣಕುಮಾರ್ ನಿಜವಾಗ್ಲೂ ಬ್ಯುಸಿ ಇದ್ದರು, ಆದರೆ ಇವನು ಕೇಳಿಲ್ಲ.
ಹ್ಞೂ
ಸರಿ, ಎಮ್ ಎಸ್ ನಾಯ್ಕ ಯಾವ ಥರ ಹೌದಾ ಬ್ಯುಸಿನ ಮಾಡೋದು ಬೇಡ ಬಿಡು ಅಂದ್ಬಿಟ್ಟು ಅವ್ರು ಈ ಯಾರು ಕೊಡೋಣ ಅಂದರೆ ಈ ಮ್ಯಾನೇಜರ್ ಹೇಳ್ತಾರೆ, ಸರ್ ಇವರು ಕೊಡಿ ಅಂತ. ಬೇಡ, ಅವರು ಪಾತ್ರಕ್ಕೆ ಒಪ್ಕೊಳ್ಳೋದು ಬೇಡ, ಒಂದು ಕೆಲಸ ಮಾಡೋಣ, Raj Kumar ಜೊತೆ ನಾಟಕದಲ್ಲಿ ನಾಯಕಿಯಾಗಿ ಮಾಡ್ತಾರೆ ಆತ್ಮಲಕ್ಷ್ಮಿ, ನಾಟಕದಲ್ಲಿ ಅವರೇ ನಾಯಕಿ, ಅವರು ಕೊಟ್ಬಿಡ್ತಾರೆ. ಆವಾಗ ಇವನಿಗೆ ನಿರಾಸೆ ಆಗುತ್ತೆ ಮ್ಯಾನೇಜರ್ಗೆ, ಛೇ ಆ ನಟಿಗೆ ಅನ್ಯಾಯ ಮಾಡಿಬಿಟ್ಟು ಅವ್ರು ಚೆನ್ನಾಗಿ ಒಪ್ಕೊಂಡಿರೋರು, ಈ ನಟಿಗೆ ಕೊಡೋಕೆ ಹೋಗಿ ಆ ನಟಿಗೆ ಅನ್ಯಾಯ ಮಾಡಿದ್ರೆ ಅವ್ನು ಕೊರಗ್ತಾ ಇರ್ತಾನೆ.
ಸರಿ, ಆದವಲಕ್ಷ್ಮಿ ಇದಾಗ್ತಾರೆ. ಆದಾಗ ಏನಾಗುತ್ತೆ, ಒಂದು ಚಂದ್ರಕುಮಾರ್ ಸೆಟ್ ಶೂಟಿಂಗ್ ನಡೀತಾ ಇರುತ್ತೆ. Rajkumar ಕೃಷ್ಣಕುಮಾರ್, ಏನು ಕೃಷ್ಣಕುಮಾರಿ ಅವರೇ ಅಂತ ಒಳ್ಳೆ ಪಾತ್ರ ಬಿಟ್ಬಿಟ್ರಲ್ಲ, ಯಾವ ಸರ್ ರಾಮಾಯಣದಲ್ಲಿ ಸೀತಾ ಪಾತ್ರ ಮಾಡಲ್ಲ ಅಂದ್ಬಿಟ್ರಲ್ಲ. ನಾನು ನಾನು ಹೇಳಿಲ್ವಲ್ಲ ಸರ್, ನನಗೆ ಯಾರು ಬಂದು ಕೇಳೇ ಇಲ್ವಲ್ಲ ಅಂದಾಗ ಮ್ಯಾನೇಜರ್ನ ಕರೀತಾರೆ Rajkumar. ಏನಪ್ಪ ನೀನು ಇವ್ರ ಮನೆಗೆ ಹೋಗಿದ್ಯಾ, ಇವ್ರು ಮಾಡಲ್ಲ ಅಂದ್ರೆ ಅಂತ. ಅವನು ಗಾಬರಿ ಆಗ್ಬಿಡುತ್ತೆ. Rajkumar ಸರ್ ಕ್ಷಮಿಸಿ, ಇಂಥವ್ರಿಗೆ ನಾನು ಅವಕಾಶ ಕೊಡಿಸ್ಬೇಕು ಅಂತ ಸುಳ್ಳು ಹೇಳ್ಬಿಟ್ಟೆ. ಅವಾಗ Rajkumar ಕೃಷ್ಣಕುಮಾರ್ ಹೇಳ್ತಾರೆ, ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಹೆಸರು ಬರೆದಿರಲಿಲ್ಲ, ನಿಮ್ಮ ಪಾತ್ರ ನಿಮ್ಮ ಹೆಸರು ಬರೆದಿರಲಿಲ್ಲ. ಅವರು ಅವನ್ನೇನು ಭಯ, ಹೀರೋಯಿನ್ ಹೆಸರು Rajkumar ನಂಗೆ ಹೇಳಲಿಲ್ಲ, ಸುಮ್ಮನೆ ಯಾಕೆ ಘರ್ಷಣೆ ಆಗುತ್ತೆ, ನಂಗೆ ಗೊತ್ತು ಹೀರೋಯಿನ್ ಅಂತ ಅವ್ರು ಹೇಳಲಿಲ್ಲ.
ಹ್ಞೂ
ಸರಿ, ರಾಮಾಯಣಕ್ಕೆ ಆದವಲಕ್ಷ್ಮಿ ಸೆಲೆಕ್ಟ್ ಆಗ್ತಾರೆ. ಸರಿ, ಸಾಹಿತ್ಯಕ್ಕೆ ಹುಣಸೂರು ಕೃಷ್ಣಮೂರ್ತಿ, ಕನಕಾಲ ಪ್ರಕಾಶ್ ಶಾಸ್ತ್ರಿ, ಎಮ್ ಎಸ್ ನಾಯ್ಕ ಹೇಳ್ತಾರೆ, ನಾವು ಹೊಸ ಪಿಕ್ಚರ್ ತೆಗಿತೇನೆ, ನನಗೆ ಬೇಕಾದಂಗೆ ಸಾಹಿತ್ಯ ಬರೆಸ್ಬೇಕು, ಅವರೆಲ್ಲ ದೊಡ್ಡ ಸಾಹಿತಿಗಳು, ಅವರು ನಾನು ಹೇಳೋಕ್ಕಾಗಲ್ಲ ಅಂತೇಳಿ ಗೀತಪ್ರಿಯನಿಗೆ ಚಾನ್ಸ್ ಕೊಡ್ತಾರೆ.
ಹ್ಞೂ
ಮ್ಯೂಸಿಕ್ಕು ಅದು ಎಮ್ ವೆಂಕಟರಾಜು ಅಂತ ಒಬ್ಬರು ಇದ್ದರು, ನಿಮ್ಗೆ ಗೊತ್ತಿದೆ, ಅವರು ಕೊಡಬೇಕು ಅಂತ.
ಹೌದು.
ಇದು ಆ್ಯಕ್ಚುಲಿ ಮಾತುಕತೆ ಆಗಿದ್ದು ಅರವತ್ತೆರಡರಲ್ಲೇ. ಎಮ್ ವೆಂಕಟರಾಜು ಬುಕ್ ಆಗ್ತಾರೆ. ಎಮ್ ವೆಂಕಟರಾಜು ಸರಿ ನಾನು ಸಂಗೀತ ಕೊಡ್ತೀನಿ ಒಪ್ಕೋತಾರೆ. ಬಟ್ ಈ ಸಿನಿಮಾ ಶುರು ಆಗೋದಕ್ಕೆ ವೆಂಕಟರಾಜು ತೀರಿ ಹೋಗ್ತಾರೆ. ಆವಾಗ ಟಿ ವಿ ರಾಜು ಅಂತ ತೆಲುಗು Music ಡೈರೆಕ್ಟರ್, ಅವ್ರ ಹತ್ರ ಇವ್ರ ಅಸಿಸ್ಟೆಂಟ್ ಸತ್ಯಂ, ಇವ್ರ ಪ್ರತಿಭೆ ನೋಡಿ ಎಮ್ ಎಸ್ ನಾಯಕ್ ಅವ್ರನ್ನ ಕರ್ಕೊಂಬರ್ತಾರೆ. ಅದೇ ಅವ್ರ ಮೊದಲನೇ ಸಿನಿಮಾ. ಇದು ರಿಜಿಸ್ಟರ್ ಹೋಗಿ ರಿಜಿಸ್ಟರ್ ಮಾಡಿಸ್ತಾರೆ ಸೆನ್ಸಾರ್ ಬೋರ್ಡ್ನಲ್ಲಿ.
ಹ್ಞೂ
ಆ ರಿಜಿಸ್ಟ್ರೇಷನ್ ಪ್ರಕಾರ Rajkumar ಐವತ್ತನೇ ಸಿನಿಮಾ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಾಲ್ನಟ್ ನಟಿಸಿದ ಭಕ್ತ ಪ್ರಹ್ಲಾದ, ಇಲ್ಲ ಶ್ರೀನಿವಾಸ್ ಕಲ್ಯಾಣ, ಇಲ್ಲ ಕಾಳಹಸ್ತಿ ಮತ್ತು ಎಲ್ಲ ಸೇರಿ ಐವತ್ತಾಗಿರುತ್ತೆ. ಅದಕ್ಕೆ ಅವ್ರೇನು ಮಾಡ್ತಾರೆ, Rajkumar ಐವತ್ತನೇ ಚಿತ್ರ ಅಂದ್ಬಿಟ್ಟು ಸಿನಿಮಾದಲ್ಲೂ ಟೈಟಲ್ ಕಾರ್ಡನ್ನ ತೋರಿಸ್ತಾರೆ.
ಹ್ಞೂ
ಆದರೆ ಆಮೇಲೆ ಈ ಪಾಲ್ ಕಂಪ್ನಿ ಸ್ವಲ್ಪ ಅವರು ಸ್ವಲ್ಪ ಜೋರ ಇದು, ಅವ್ರು ಹೇಗೋ ಮಾಡಿ ಚಂದವಳ್ಳಿ ತೋಟನ ಐವತ್ತನೇ ಸಿನಿಮಾ ಮಾಡ್ಕೋತಾರೆ. ಆದರೆ ಎಮ್ ಎಸ್ ನಾಯ್ಕ ಬೇಜಾರಾಗುತ್ತೆ, ಅವ್ರು ತೋರಿಸ್ಕೊಳ್ಳೋಲ್ಲ. Actually M S Nayak cinema ನಿರ್ದೇಶಕರು, ಆದರೆ ಭಾಳ ಜನ ಗೊತ್ತಿಲ್ಲ, ಪಿ ಕೃಷ್ಣದೇವರ ಅಂತ ಒಬ್ಬರಿದ್ದರು, ಕೃಷ್ಣ ದೇವರಾವ್ ಅವರು ಸಿನಿಮಾ ನಿರ್ದೇಶನ ಮಾಡಿರೋದು. ಎಮ್ ಎಮ್ ಎಸ್ ನಾಯ್ಕ್ ಜೊತೆ ಜೊತೆಗಿದ್ದಾರಷ್ಟೇ, ನಿರ್ದೇಶನ ಕೃಷ್ಣದೇವರಾವ್ ಅವರು. ಅವರು ಒಂದು ಕಡೆ ಹೇಳ್ಕೊಂಡಿದ್ದಾರೆ ಅವ್ರ ಮಗ, ನನ್ನ ತಂದೆ ಈ ಫಿಲಮ್ ಡೈರೆಕ್ಟ್ ಮಾಡಿರೋದು, ಅವರು ಹೆಸರು ಎಮ್ ಎಸ್ ನಾಯ್ಕ ಹೋಯ್ತು ಅಂತ.
ಹ್ಞೂ
ಅದು ಏನೇ ಆಗಲಿ ಸಿನಿಮಾ ತುಂಬ ಅದ್ಭುತವಾಗಿ ಬಂತು ಸರ್. ಇದರಲ್ಲಿ ಕಂದ ಪದ್ಯ ಸೀಸ ಪದ್ಯಗಳು. ಆವಾಗ ಏನಾಗುತ್ತೆ, P B Srinivas, Rajkumar P B Srinivas ಹೇಳ್ತಾರೆ, ನಮ್ಮ ಉದಯ್ ಕುಮಾರ್ಗೆ ಅಲ್ಲಿ ಸತ್ಯಂ ಅಂತ ಒಬ್ರು ಇರ್ತಾರೆ, ಮಾಧವ ಪಿ ಜಿ ಸತ್ಯಂ, ನಿಮ್ಗೆ ಗೊತ್ತಿರ್ಬೇಕು ಸರ್, ಅವ್ರನ್ನ ಕರ್ಕೊಂಬರ್ತಾರೆ.
ಗೊತ್ತಿಲ್ಲ.
ಕರ್ಕೊಂಬಂದು ಸಿನಿಮಾ ಶುರು ಆಗುತ್ತೆ. ಆವಾಗ ನಿಮಗೆ ಸಿನಿಮಾದಲ್ಲಿ ಒಂದು ಸನ್ನಿವೇಶ ಬರುತ್ತೆ, ಆಂಜನೇಯ ಮೇಲೆ ರಾಮ ಯುದ್ಧಕ್ಕೆ ಹೋಗಬೇಕು. ಯುದ್ಧಕ್ಕೆ ಹೋಗಬೇಕಾದಾಗ ತುಂಬ ಮನಸ್ಸು ಬೇಜಾರಾಗುತ್ತೆ, ಹೆಂಗೆ ಯುದ್ಧಕ್ಕೆ ಹೋಗೋದು, ಯಾರನ್ನ ಕೇಳೋದು ಅಂದಾಗ ಅವ್ರು Rajkumar ಒಂದು ಐಡಿಯಾ ಕೊಡ್ತಾರೆ, ಒಂದು ಕೆಲಸ ಮಾಡೋಣ, ರಾಮ ಪಿತೃವಾಕ್ಯ ಪರಿಪಾಲಕ ಅಲ್ವಾ, ಅವ್ರ ತಂದೆನ ಕೇಳ್ದಂಗೆ ಮಾಡೋಣ ಅಂತ ಹೇಳಿ ಒಂದು ವಿಶೇಷವಾದ ಸೆಟ್ ಮಾಡ್ತಾರೆ. ಅಲ್ಲಿ ಸೂರ್ಯವಂಶದ ಎಲ್ಲ ರಾಜರುಗಳ ಪ್ರತಿಮೆ ಮಾಡಿ ಎಲ್ಲನೂ ರಾಮ ಕೇಳೋಂಗೆ, ನಾನೇನು ಮಾಡಬೇಕು, ನಾ ಏನು, ಅವರೆಲ್ಲ ಹೇಳ್ತಾರೆ ವಚನ ಭಂಗವಾಗಬಾರ್ದು, ವಚನ ಭಂಗವಾಗಬಾರ್ದು. ಆವಾಗ ಅವರು ಆಂಜನೇಯ ಮೇಲೆ ಯುದ್ಧಕ್ಕೆ ಹೋಗೋದನ್ನ ಡಿಸಿಷನ್ ಮಾಡುವಂಥ ಸೀನ್ ಇದೆ. ಆ ಸಿನಿಮಾ ನೀವು ನೋಡಿದ್ರಿ ರಾಮನಿದ್ದ, ದಯವಿಟ್ಟು ನೋಡಿ. Rajkumar ಎಷ್ಟು ಅದ್ಭುತ ಅಭಿನಯ ಅಂದರೆ, ಅಷ್ಟು ಬಡತನದಲ್ಲೂ ಕನ್ನಡ ಕನ್ನಡ ಚಿತ್ರ ಬಡತನದಲ್ಲಿದ್ದರು ಒಳ್ಳೆ ಸೆಟ್ ಹಾಕಿದ್ದಾರೆ. Raj Kumar ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸೀನು. ಆಮೇಲೆ ಉದಯ ಉದಯ್ ಕುಮಾರ್ ಬರುತ್ತಾರೆ ಪಾತ್ರ, ಆಂಜನೇಯನ ಪಾತ್ರ. ಆಗ ರಾಜ್ಕುಮಾರು ಉದಯ್ ಕುಮಾರ್ಗೆ ಸೂಚನೆಗಳು ಕೊಡ್ತಾರಂತೆ. ಅವರು ನಾಟಕದಲ್ಲಿ ತುಂಬ ಹೆಸರು ಮಾಡಿದರು Raj Kumar.
ಹ್ಞೂ ಹ್ಞೂ
ನಿಮ್ಗೆ ದೂರದ ಬೆಟ್ಟ ಸಿನಿಮಾದಲ್ಲಿ Raj Kumar ಆಂಜನೇಯ ಪಾತ್ರ ಮಾಡಿದ್ದಾರೆ.
ಹೌದು.
ಆದರೆ ವರದಣ್ಣ ಬೇಡಣ್ಣ, ನೀ ಆಂಜನೇಯನ ಭಕ್ತ, ಈ ಸಿನಿಮಾದಲ್ಲಿ ಆಂಜನೇಯನ ವ್ಯಂಗ್ಯವಾಗಿ ತೋರಿಸಿದ್ದಾರೆ, ಹಾಸ್ಯ ಹಾಸ್ಯ ದೃಷ್ಟಿಯಿಂದ ಆಂಜನೇಯ ಪಾತ್ರ ಇದೆ, ಆಂಜನೇಯ ಅಪಚಾರ ಮಾಡೋದು ಬೇಡ ಅಂತ ಹೇಳಿ ಆ ಪಾತ್ರಕ್ಕೆ ಕತ್ತರಿ ಹಾಕ್ತಾರೆ. ಉದಯ್ ಕುಮಾರ್ Raj Kumar ಭಾಳ ಜನ ನಂಬಲ್ಲ, Raj Kumar ಉದಯ್ ಕುಮಾರ್ ಆ್ಯಕ್ಟಿಂಗ್ ಹೇಳ್ಕೊಟ್ಟಿದ್ದಾರೆ ಆಂಜನೇಯನ ಪಾತ್ರ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ.
ಹ್ಞೂ
ಉದಯ್ ಕುಮಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀನು ನೀನು ನೋಡಿರ್ಬೋದು. ಆ ಸಿನಿಮಾದಲ್ಲಿ ಎರಡು ಮಕ್ಕಳು ಬರ್ತದೆ, ಬೇಬಿ ಅಮೃತಕಲಾ, ಆಮೇಲೆ ಬೇಬಿ ಪದ್ಮಿನಿ ಅಂತ. ಎರಡು ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿವೆ ಅಂದರೆ, ಜಯ ಜಯರಾಮ ನೀವು ಹಾಡು ನೋಡಿ.
ಹ್ಞೂ
ಈ ನೋಡಿದಾಗ ಈ ಸಿನಿಮಾ ಬಂದಾಗ ಏನಾಯಿತು ಅಂದರೆ ಪೇ ಪತ್ರಿಕೆಯಲ್ಲಿ ಬಂತು, ಮಕ್ಕಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಇವ್ರನ್ನ ಇಟ್ಕೊಂಡು ಲವಕುಶ ಯಾಕೆ ಮಾಡ್ಬಾರ್ದು Raj Kumar ರಾಮನಾಗಿ.
ಹ್ಞೂ
ಆಗ ಒಬ್ಬ ತೆಲುಗು ಪ್ರೊಡ್ಯೂಸರ್ ಬಂದ, Raj Kumar ಕಾಲ್ ಶೀಟ್ ಕೇಳಿದ ಲವಕುಶ. Raj Kumar ಖುಷಿಯಲ್ಲಿ ರಾಮನ್ ಪಾಟ್ರು. ಅವ್ರು ಹೇಳಿದ್ರು, ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಪ್ಪ, ನೀವು ಎಷ್ಟು ಸಂಭಾವನೆ ಕೊಟ್ಟರು ಸರ್ ನೀವು, ನಾನು ಮಾಡ್ತೀನಿ ಅಂದರೆ ಕೃಷ್ಣಕುಮಾರಿ ಸೀತೆ ಪಾಟ್ಗೆ ಆಯ್ಕೆ ಆಗ್ತಾರೆ.
ಹ್ಞೂ
ಬಟ್ ಇಬ್ಬರು ಬ್ಯುಸಿ ಇರ್ತಾರೆ ಅರವತ್ತ್ಮೂರರಲ್ಲಿ.
ಹ್ಞೂ
ಸೊ ಇಬ್ಬರು ಅರವತ್ತ್ನಾಲ್ಕಕ್ಕೆ ಡೇಟ್ಸ್ ಕೊಡ್ತಾರೆ. ಅರವತ್ತ್ನಾಲ್ಕನೇ ಇಸ್ವಿ ಬರುತ್ತೆ, Raj Kumar ಕಾಯ್ತಾ ಇರ್ತಾರೆ, ನಿರ್ಮಾಪಕ ಬರೋದೇ ಇಲ್ಲ.
ಹ್ಞೂ
ಕೃಷ್ಣಕುಮಾರಿ ಅವ್ರಿಗೆ ನಂಬರ್ ಕೊಟ್ಟಿರ್ತಾನೆ, ಫೋನ್ ನಂಬರು, ರಾಜ್ಕುಮಾರ್ಗೆ ಅಡ್ರೆಸ್ ಕೊಟ್ಟಿರ್ತಾನೆ. Raj Kumar ಯಾರನ್ನ ಕಳಿಸ್ತಾರೆ ಅಡ್ರೆಸ್ಗೆ, ಅಡ್ರೆಸ್ನಲ್ಲಿ ಅವನು ಇರೋಲ್ಲ. ಕೃಷ್ಣಕುಮಾರಿಗೆ ಫೋನ್ ಮಾಡಿದ್ರೆ this telephone number does not exist ಅಂತ ಬಂತ. ಸೊ ಆ ನಿರ್ಮಾಪಕ ನಾಪತ್ತೆ.
ಹ್ಞೂ
ಹೀಗಾಗಿ ಲವಕುಶ ತೆಗೀಲಿಲ್ಲ. ಎಮ್ ಎಸ್ ನಾಯ್ಕಿಗೆ ಹೇಳಿದ್ರು ಲವಕುಶ ಇದು ಯಶಸ್ವಿ ಆಯ್ತಲ್ಲ, ಲವಕುಶ ತೆಗೀರಿ ಅಂತ ಎಮ್ ಎಸ್ ನಾಯ್ಕಿಗೆ ಹೇಳಿದ್ರು. ಅದು ಯಾಕೋ ಎಮ್ ಎಸ್ ನಾಯ್ಕ ಮನಸ್ಸು ಮಾಡಲಿಲ್ಲ, ಮಾಡಿಲ್ಲ ಎರಡು ಮಕ್ಕಳನ್ನ ಇಟ್ಕೊಂಡು.
ಹ್ಞೂ
ಆಗ ಯಾಕಂದರೆ ಅವ್ರು ಯಾಕೆ ಮನಸ್ಸು ಮಾಡಲಿಲ್ಲ ಅಂದರೆ ಲವಕುಶ ಅಲ್ಲಿ ತಯಾರಾಗ್ತಾಯಿತ್ತು.
ಹಾಂ ಹಾಂ
ಅದು ಬೆಂಗಳೂರಿನಲ್ಲಿ ನಿಮ್ಗೆ ಗೊತ್ತಿಲ್ಲ, ಮಿನಾರ್ ಟಾಕೀಸ್ನಲ್ಲೇ ನೂರು ದಿನದ ಮೇಲೆ ಓಡಿದೆ.
ಹ್ಞೂ
ಆ ಸಿನಿಮಾ ಟೈಮಲ್ಲೇ ಬೆಂಗಳೂರಿಗೆ ಎನ್ ಟಿ ರಾಮರಾವ್ ಬರ್ತಾರೆ, ಎಲ್ಲ ಕಡೆ ವಾಲ್ ಪೋಸ್ಟ್ರಿಗೆ ಸಗಣಿ ಹಾಕಿರ್ತಾರೆ ಜನ, ಕನ್ನಡದ ಜನ. ಆವಾಗ ಎನ್ ಟಿ ರಾಮರಾವ್ ತುಂಬ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಮಾಡ್ಕೊಂಡು ರಾಜ್ಕುಮಾರ್ಗೆ ಹೇಳ್ತಾರೆ, ಏನಪ್ಪ ನಿಮ್ಮ ಕನ್ನಡದವರು ಸಗಣಿ ಹಾಕಿದ್ದಾರೆ ಮುಖಕ್ಕೆ, ನನಗೆ ಬೇಜಾರಾಗಿರೋದು ನನಗೆ ಹಾಕಿದ್ದಾರೆ ಅಂತಾರಲ್ಲ, ಅಲ್ಲಿರೋದು ರಾಮ, ಎನ್ ಟಿ ರಾಮರಾವಲ್ಲ. ಆಗ ರಾಜ್ಕುಮಾರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸಂದರ್ಭದಲ್ಲಿ ಒಂದು ಸಮಾರಂಭದಲ್ಲಿ ಒಬ್ಬ ಕನ್ನಡ ಪರ ಹೋರಾಟಗಾರ ಬಂದು Raj Kumar ಕಾಲರ್ ಪಟ್ಟಿ ಹಿಡಿದು, ನಾವು ನಿಮಗೋಸ್ಕರ ಹೋರಾಟ ಹೋರಾಟ ಮಾಡ್ತಾಯಿದ್ದೀವಿ, ನೀವು ನೋಡಿ ಆ ನಟನಿಗೆ ಬೆಂಬಲ ಕೊಡೋದಂದಾಗ Raj Kumar ಒಂದು ಮಾತು ಹೇಳ್ತಾರೆ, ನೋಡಪ್ಪ ನೀವು ಸಗಣಿ ಹಾಕಿರೋದು ಎನ್ ಟಿ ರಾಮರಾವ್ಗಲ್ಲ, ರಾಮನ ಪಾತ್ರಕ್ಕೆ, ಅದು ನನಗೆ ಇಷ್ಟವಾದ ಪಾತ್ರ ಅಂತ ಹೇಳ್ತಾರೆ. ಇದು ಒಂದು ಘರ್ಷಣೆ ಆಯಿತು. ಈ ರಾಮಾಯಣಕ್ಕೆ ಯಾಕೆ ಲಿಂಕ್ ಮಾಡ್ತೀನಿ ಹೇಳ್ತಾ ಇದ್ದೀನಿ ಅಂದರೆ ಇದೇ ಕಾರಣ ಬಹುಶಃ ಲವಕುಶ ತೆಗೀಲಿಲ್ಲ ನೋಡಿ.
ಹ್ಞೂ
ಆಮೇಲೆ ಲವಕುಶ ಮತ್ತು ಕೃಷ್ಣ ಪ್ರಯತ್ನ ಪಟ್ಟರು, ಆಗಲಿಲ್ಲ.
ಆಗಲಿಲ್ವಲ್ಲ.
ಅಲ್ಲಿ ಕತೆ ಪ್ರಾಬ್ಲಮ್ ಅಂತು, ಜ್ಯೋತಿಲಕ್ಷ್ಮಿ ಜಯಮಾಲಿನಿ ಪ್ರಾಬ್ಲಮ್ ಅಂತು, ಹಂಚಿಕೆ ಪ್ರಾಬ್ಲಮ್ ಅಂತು.
ಹ್ಞೂ
ಹಾಗೆ ರಾಮಾಯಣದಲ್ಲಿ ನೀವು ಸಿನಿಮಾ ನೋಡೋದಾದರೆ ಅದ್ಧೂರಿತನ ಇಲ್ಲ.
ಹ್ಞೂ
ಎಲ್ಲರೂ ತುಂಬ ಚೆನ್ನಾಗಿ, ಸೀತಾದೇವಿ ಪಾತ್ರ ಬಿಟ್ಟರು ಇನ್ನೆಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೀತಾದೇವಿ ಪಾತ್ರಕ್ಕೆ ಆದಮಲಕ್ಷ್ಮಿ ಒಪ್ಪಲ್ಲ, ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ವಯಸ್ಸಾದ ಮುಖ, ಆಮೇಲೆ ಅವರಿಗೆ ಆ ಗಾಂಭೀರ್ಯ ಅಲ್ಲ ಮುಖದಲ್ಲಿ, ಸೀತಾದೇವಿ ಗಾಂಭೀರ್ಯ ಅಲ್ಲ. ಆಮೇಲೆ ಇನ್ನೊಂದು ಮುಖ್ಯವಾದ ನಮ್ಮ ರಾಜೇಂದ್ರ ಕೃಷ್ಣ ಅಂತ ಒಬ್ಬರು ಹಳೆ ಕಾಲದ ನಟರು, ಅವರ ಅಂಗದನ ಪಾಠ ಮಾಡ್ತಾರೆ.
ಹ್ಞೂ
ಅಂಗದನ ಪಾಠ ಮಾಡಿದಾಗ ಸೀಸಾ ಬುದ್ಧಿಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ಇದು ಯಾಕೆ ಅಂದರೆ ಆ ವರ್ಷ ನೋಡಿ ಅರವತ್ತ್ಮೂರರಲ್ಲಿ Raj Kumar ರಾಷ್ಟ್ರ ಪ್ರಶಸ್ತಿಗೆ ಎಷ್ಟು ಸಿನಿಮಾ ಅರ್ಹತೆ ಇತ್ತು ಅಂದರೆ ಶ್ರೀರಾಮಾಂಜನೇಯ, ಸತ್ಯಶಕ್ತಿ, ನವಕೋಟಿ ನಾರಾಯಣ, ಆಮೇಲೆ ಇದು ನಮ್ಮ ಸಂತ ತುಕಾರಾಮ್, ಸಂತ ತುಕಾರಾಮ್ ಪ್ರಶಸ್ತಿ ಬಂತು.
ಹ್ಞೂ
ಸಂತ ತುಕಾರಾಮ್ ಇಲ್ದಿದ್ದ ಪಕ್ಷದಲ್ಲಿ ಇದು ಯಾವುದೋ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಬರ್ತಾಯಿತ್ತು. ರಾಜ್ಕುಮಾರ್ಗೂ ಪ್ರಶಸ್ತಿ ಬರೋದು.
ಹ್ಞೂ
Raj Kumar ಒಂದು ಮಾತು ಹೇಳೋರು, ನನ್ನ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ತೃಪ್ತಿ ಆಯ್ತಪ್ಪ, ರಾಮನ ಪಾತ್ರ ಮಾಡಿದ್ದೀನಿ. ಯಾಕಂದರೆ ನಾನು ಹೇಳೋದೇನೆಂದರೆ ಆ ಕಾಲಘಟ್ಟದಲ್ಲಿ ಎಲ್ಲರೂ ಇದ್ದರು, ನಿರ್ದೇಶಕರಿದ್ದರು, ಕಲಾವಿದರು ಎಲ್ಲ ಇದ್ದರು, ನಿರ್ಮಾಪಕ ಇರಲಿಲ್ಲ ಸಿನಿಮಾ ತೆಗಿಯೋಕ್ಕೆ. ನಿರ್ಮಾಪಕ ಹೇಳ್ತಾನೆ ನಾನಿದ್ದೀನಿ, ಆದರೆ ಜನನೇ ಇಲ್ಲ ಸಿನಿಮಾ ನೋಡೋಕ್ಕೆ ಅಂತ.
ಹ್ಞೂ
ಕನ್ನಡ ಅವಾಗ ಅಷ್ಟು ಜನ ಸಿನಿಮಾ ನೋಡ್ತಾ ಇರಲಿಲ್ಲ. ಈ ಶ್ರೀರಾಮನಿದ್ದ ನನ್ನ ಮಟ್ಟಿಗೆ ಒಂದು ವಿಶಿಷ್ಟ ಚಿತ್ರ.
ಈ ರಾಮಾಂಜನೇಯ ಯುದ್ಧ ಚಿತ್ರ ಯಾವ್ಯಾವ ಥಿಯೇಟ್ರಲ್ಲಿ ರಿಲೀಸ್ ಆಯಿತು?
ಹ್ಞೂ
ಅದು ರಿಲೀಸಾಗಿ ಚೆನ್ನಾಗಿ ದುಡ್ಡು ಮಾಡ್ತಾ?
ಮೆಜೆಸ್ಟಿಕ್ನಲ್ಲಿ ಬಂತು.
ಹ್ಞೂ
ಅಲ್ಲಿ ನನ್ನ ಮಟ್ಟಿಗೆ ಭಾರತ್ನಲ್ಲಿ ಬಂದಿದೆ. ಅದ್ರ ಬಗ್ಗೆ ನಿಖರವಾದ ತಿಳುವಳಿಕೆ ಇಲ್ಲ. ಯಾಕಂದರೆ ಆ ಕಾಲಘಟ್ಟದಲ್ಲಿ ನಮಗೆ ಪತ್ರಿಕೆಗಳು ಸಿಗ್ತಾ ಇರಲಿಲ್ಲ.
ಹ್ಞೂ
ನಾವು ಹೋಗಿ ಲೈಬ್ರರಿಗೆ ಹೋಗಿ ಪಸ್ಕ ಪತ್ರಿಕೆ ನೋಡಬೇಕಿತ್ತು.
ಹ್ಞೂ
ಶುಕ್ರವಾರ ಪೇಪರ್ ಅಂದರೆ ಯಾರೂ ಬಿಟ್ಕೊಡ್ತಾ ಇರಲಿಲ್ಲ ನೋಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮೆಜೆಸ್ಟಿಕ್ನಲ್ಲಿ ರಿಲೀಸ್ ಆಯ್ತು ಸರ್. ನನ್ನ ಮಟ್ಟಿಗೆ ಎಂಬತ್ನಾಲ್ಕು ದಿನ ಓಡ್ತು.
ಎಂಬತ್ನಾಲ್ಕು ದಿನ.
ಎಂಬತ್ನಾಲ್ಕು ದಿನ ಓಡಿ ಆಮೇಲೆ ಜೆ ಸಿ ಚಿತ್ರಮಂದಿರಕ್ಕೆ ಕಳಿಸಿ ನೂರು ದಿನ ಓಡಿತು. ಯಶಸ್ವಿ, ಎಲ್ಲ ಕಡೆ ಯಶಸ್ವಿಯಾಗಿದೆ. ಇದು ಒಂದು ಆ ಕಾಲಘಟ್ಟದಲ್ಲಿ Raj Kumar ಆಸೆ ಪಟ್ಟಿದ್ದರು ಬಣ್ಣದಲ್ಲಿ ಮಾಡಬೇಕು. ಯಾಕಂದರೆ ಅಮರಶಿಲ್ಪಿ ಜಕಣಾಚಾರಿ ಹೆಚ್ಚು ಕಡಿಮೆ ಅದೇ ಕಾಲಘಟ್ಟದಲ್ಲಿ ತಪ್ಪೋಗಿದ್ದು.
ಹ್ಞೂ ಹ್ಞೂ
ಇದು ಬಣ್ಣದಲ್ಲಿ ಬಂದರೆ ತುಂಬ ಚೆನ್ನಾಗಿ. ಈ ಫಿಲಮ್ನಲ್ಲಿ ಇನ್ನೊಂದು ಏನಂದರೆ ಚಂದ್ರಕಲಾ ನಿಮಗೆ ಮೊದಲನೇ ಸಲ ಅವರು ಒಂದು ನರ್ತನ, ಒಂದು ನೃತ್ಯ ಇದೆ ಸಿನಿಮಾ, ನೃತ್ಯದಲ್ಲಿ ಚಂದ್ರಕಲಾ ಕಾಣಿಸ್ಕೊಳ್ತಾರೆ.
ಹ್ಞೂ
ಅವಳ ತಂಗಿ ಅಮೃತಕಲಾ, ಚಿಕ್ಕ ಹುಡುಗಿ ಅಮೃತಕಲಾ, ಅವಳ ಹೆಸರಿನಲ್ಲೇ ಅಮೃತಕಲಾ ಪ್ರೊಡಕ್ಷನ್ಸ್ ಅಂತ ಮಾಡೋದು.
ಹ್ಞೂ ಹ್ಞೂ
ಇದು ರಾಮಾಂಜನೇಯ ವಾಸ್ತವವಾಗಿ ಅರವತ್ತ್ಮೂರನೇ ಇಸ್ವಿ ಬಂದಿದ್ದು, Raj Kumar ನಲವತ್ತೆಂಟನೇ ಸಿನಿಮಾ, ಬಟ್ ಅವರು ಐವತ್ತನೇ ಸಿನಿಮಾ ಅಂತ ಹಾಕಿದ್ದಾರೆ.
ಹ್ಞೂ ಹ್ಞೂ
ಆ ವರ್ಷದ ಕೊನೆ ಚಿತ್ರ ಇದು, ಅರವತ್ತ್ಮೂರು ಕೊನೆ ಚಿತ್ರ. ಹಾಗೂ ಯಾರೋ ಹೇಳಿದ್ರು ಈ ಸಿನಿಮಾ ನೀವು ಅರವತ್ತ್ನಾಲ್ಕು ಮುಂದೂಡಿದರೆ ರಾಷ್ಟ್ರ ಪ್ರಶಸ್ತಿ ಬಂದಿರೋದು ಅಂತ. ಅರವತ್ತ್ನಾಲ್ಕರಲ್ಲೂ ಅನ್ಯಾಯ ಆಯಿತು, ನಾಂದಿಗೆ ಅನ್ಯಾಯ ಆಯಿತು, ಚಂದವಳ್ಳಿ ತೋಟ ಬಂತು.
ಹ್ಞೂ
ಈ ರಾಷ್ಟ್ರ ಪ್ರಶಸ್ತಿ ತುಂಬ ಅನ್ಯಾಯಗಳಾಗಿದೆ ಸರ್, ತುಂಬಾ ಅನ್ಯಾಯ ಆಗಿದೆ.
ಹ್ಞೂ ಹ್ಞೂ ಹೌದು.
ಯಾಕಂದರೆ ಆ ರಾಷ್ಟ್ರ ಪ್ರಶಸ್ತಿ ಬಗ್ಗೆ ನೀವೊಂದು ಸಂಚಿಕೆ ಯಾಕೆ ಮಾಡ್ಬೋದು ಅಂದರೆ, ನಾನೊಂದು ಇದಕ್ಕೆ ಹೋಗಿದ್ದೆ, ಸಮಾವೇಶ, ಪ್ರಶಸ್ತಿ ಸಮಾವೇಶ. ಅಲ್ಲಿ ನಾನು ಭಾಳಷ್ಟು ಪ್ರಶ್ನೆಗಳು ಕೇಳಿದೆ. ಯಾಕಂದರೆ ನಮ್ಮ ಶ್ರೀನಿವಾಸ ಮೂರ್ತಿಯವ್ರ ಪಾಸ್ನಲ್ಲಿ ನಾನು ಹೋಗಿದ್ದೆ.
ಹ್ಞೂ
ಅವ್ರು ಕೇಳಿದ್ರು, ಏನಪ್ಪ ನಿನ್ನ ವಯಸ್ಸು ಎಷ್ಟು ಅಂದರು. ನನಗೇನೋ ಹದಿನಾಲ್ಕು ಹದಿನೈದು ವರ್ಷ.
ನೀನು ಮೇಜರ್ ಆಗಿಲ್ಲ, ಆಗಲೇ ಬಂದು ಮಾತಾಡೋಕೆ ಬಂದಿದ್ದೀನಿ ಅಂತ ಕೂಡ ಹೇಳಿದ್ರು. ನಾ ಕೇಳಿದೆ, ಸರ್ ಒಂದು ನಂದು ಒಂದು ಸಿಂಪಲ್ ಪ್ರಶ್ನೆ, ಆ ಕಾಲಘಟ್ಟದಲ್ಲಿ ನಿಮಗೆ ನ್ಯಾಷನಲ್ ಅವಾರ್ಡ್ಗೆ ಇನ್ನೂರು ಸಿನಿಮಾ ಬರೋದು, ಎಲ್ಲ ಭಾಷೆ ಸೇರಿ. ಒಂದು ಸಿನಿಮಾಗೆ ಮೂರು ಗಂಟೆ ಇಟ್ಕೊಳ್ಳಿ, ಆರುನೂರು ಗಂಟೆ. ಆರುನೂರು ಗಂಟೆ ಅಂದರೆ ದಿನಕ್ಕೆ ನೀವು ಆರು ಗಂಟೆ ಮೇಲೆ ಸಿನಿಮಾ ನೋಡೋಕ್ಕಾಗಲ್ಲ. ನೂರು ಗಂಟೆ ಬೇಕು ಅಂದರೆ ನೂರು ದಿನ ಬೇಕು. ನಿಮ್ಗೆ ಎಷ್ಟು ದಿನ ಟೈಮ್ ಕೊಡೋರು? ಒಂದು ಒಂದೂವರೆ ತಿಂಗಳು ಕೊಡೋರು. ಒಂದೂವರೆ ತಿಂಗಳಲ್ಲಿ ಇನ್ನೂರು ಫಿಲಮ್ ಹೆಂಗೆ ನೋಡ್ತೀರಾ? ಇನ್ನೂರು ಫಿಲಮ್ ನೋಡ್ಬಿಟ್ಟು ಹೆಂಗೆ ಜ್ಞಾಪಕ ಇಟ್ಕೊಳ್ತೀರಾ? ಯಾವ್ದು ಬೆಸ್ಟು ಯಾವ್ದು ವರ್ಸ್ಟು ಅಂತ ಇರ್ತೀರ?
ಹ್ಞೂ
ಆಮೇಲೆ ನಿಮ್ಗೆ ಅಲ್ಲಿ ಕನ್ನಡ ಬರೋಲ್ಲ, ಇಲ್ಲಿ ಇರೋರೆಲ್ಲ ಬೇರೆ ಭಾಷೆಯವರು, ಸಬ್ ಟೈಟಲ್ಸ್ ಓದ್ತೀರ. ಸಬ್ ಟೈಟಲ್ಸ್ ಓದಿದ್ರೆ ಆ್ಯಕ್ಟಿಂಗ್ ಏನು ನೋಡ್ತೀರ ನೀವು? ಆ್ಯಕ್ಟಿಂಗ್ ನೋಡಿದ್ರೆ ಸಬ್ ಟೈಟಲ್ ನೋಡೋಲ್ಲ ಹೆಂಗೆ? ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲಪ್ಪ ನಾವೊಂದು ಸ್ವಲ್ಪ ಅವ್ರೊಂದು ಸ್ವಲ್ಪ ನೋಡ್ತಾಯಿದ್ವಿ, ಕೊನೆಗೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾಯಿದ್ವಿ, ಅದು ಯಾವುದೋ ಒಂದು ಸಿನಿಮಾ ಪ್ರಶಸ್ತಿ ಕೊಡ್ತಾಯಿದ್ವಿ.
ಹ್ಞೂ
ಅದಕ್ಕೆ ನಾನು ಜನಗಳಿಗೆ ಹೇಳೋದು, ಪ್ರಶಸ್ತಿ ಬಗ್ಗೆ ದಯವಿಟ್ಟು ಜಾಸ್ತಿ ಗೌರವ ಕೊಡಬೇಡಿ, ಅದು ನಮ್ಮಂಗೆ ನಿಮ್ಮಂಗೆ ಯಾರೋ ಒಬ್ಬರು ಇಬ್ಬರು ಆಯ್ಕೆ ಮಾಡೋದು, ಅದಕ್ಕೆ ತಲೆ ಕೆಡಿಸ್ಕೋಬೇಡಿ.
ಹೌದು,
ನಿಜವಾದ ಪ್ರಶಸ್ತಿ, Rajkumar ಹೇಳೋದು, ನಿಜವಾದ ಪ್ರಶಸ್ತಿ ಒಂದು ಚಿತ್ರ ಯಶಸ್ವಿ ಆದರೆ ಅದೇ ನಿಜವಾದ ಪ್ರಶಸ್ತಿ.
ಖಂಡಿತ.
ಜನ ನೋಡಿ ಮೆಚ್ಕೊಂಡ್ರೆ ಅದೇ ಯಶ ಪ್ರಶಸ್ತಿ.
ಹೌದೌದು ಹೌದು.
ಅದು.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.